ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶೇಜನ್, ನೀವು ನೋಡ್ತಾ ಇದ್ದೀರಾ JBM TV. ನಮ್ಮ ಊರು ರಾಮದುರ್ಗ, ಇದು ಹೇಳುವ ಅವಶ್ಯಕತೆ ಇಲ್ಲ. ಆದರೂ ಏನೈತಿ, ರಾಮದುರ್ಗ ಒಂದಿಲ್ಲ ಒಂದು ರೀತಿಯಿಂದ ಪ್ರಸಿದ್ಧಿ ಪಡೆದಂತಹ ಊರು. ಇಲ್ಲಿ ಅನೇಕ ಕಲೆಗಳಿವೆ. ಆ ಕಲೆಗೆ ನಾವು ಎತ್ತಿ ಹಿಡಿಯದಿದ್ದರೆ ಆ ಕಲೆ ಅಲ್ಲಿಯೇ ನಶಿಸಿ ಹೋಗುತ್ತದೆ. ನಾವು ಪ್ರೋತ್ಸಾಹಿಸಿದರೆ ಮಾತ್ರ ಇಡೀ ಜಗತ್ತಿಗೆ ನಮ್ಮೂರು ಮಾದರಿಯಾಗುತ್ತದೆ. ಅದೇ ರೀತಿಯಾಗಿ ನಾವು ಅನೇಕ ಪೇಂಟಿಂಗ್ ಆಗಲಿ, ಕ್ರೀಡೆಗಳಾಗಲಿ, ಅಭ್ಯಾಸದಲ್ಲಾಗಲಿ ಅನೇಕ ಪೈಪೋಟಿಗಳನ್ನು ನೋಡಿದ್ದೇವೆ. ಆ ಪೈಪೋಟಿಗಳಿಗೆ ತಕ್ಕಂತೆ ಏನೈತಿ ಕಾರ್ಯಕ್ರಮಗಳನ್ನು ಕೂಡ ನಾವು ಮಾಡಿ ತೋರಿಸಿದ್ದೇವೆ. ಈಗ ನಮ್ಮ ಜೊತೆಗಿದ್ದಾರೆ ಪ್ರದೀಪ್ ಅರವಿಂದ್ ದೊಡ್ಡಮನಿ. ತಮಗೆ ಈ ಕಾರ್ಯಕ್ರಮದಲ್ಲಿ ಸ್ವಾಗತ ಬಯಸ್ತಾ ಇದ್ದೇನೆ. ಇವರು ಏನು ವಿಶೇಷತೆ, ಇವರಲ್ಲಿ ಅಂತಹದ್ದು ಏನಿದೆ ಅನ್ನುವಂಥದ್ದು ಏನೈತಿ ತಮಗೆ ನಾವು ಈ ಕಾರ್ಯಕ್ರಮದ ಮಧ್ಯ ಮಧ್ಯದಲ್ಲಿ ಅದರ ಒಂದು ಅಣುಕುಗಳನ್ನು ತೋರಿಸ್ತಾ ಇದ್ದೇವೆ. ಪ್ರದೀಪ್, ನಿಮ್ಮ ಹವ್ಯಾಸ ಈಗಾಗಲೇ ನಾವು ನೋಡಿದ್ದೇವೆ, ಕಲೆ. ಎಲ್ಲರೂ ಕೈಯಿಂದ ಚಿತ್ರೀಕರಣ ಮಾಡಿದರೆ ನೀವು ಬಾಯಿಯಿಂದ ಬ್ರಷ್ ಹಿಡಿದು ಚಿತ್ರಗಳನ್ನು ಬಿಡಿಸಿದ ಒಂದು ವಿಡಿಯೋದನ್ನು ನಾವು ನೋಡಿದ್ದೇವೆ.
ಹಾಂ ಸರ್.
ಮತ್ತು ನಾವು ವೀಕ್ಷಣೆ ಕೂಡ ಮಾಡಿದ್ದೇವೆ.
ಹಾಂ ಸರ್.
ಆದರೆ ಸಮಯದ ಅಭಾವ, ಅದಕ್ಕೆ ಕಾಲಾವಕಾಶ ಬಹಳಷ್ಟು ಬೇಕು. ಅದು 2 ಗಂಟೆ 3 ಗಂಟೆ ಈ ರೀತಿಯಾಗಿ ಆ ಮಾಡತಕ್ಕಂಥ ಒಂದು ಅವರಲ್ಲಿ ಹವ್ಯಾಸವಿದೆ.
ಹೌದು ಸರ್.
ಆ ಸಮಯದ ಅಭಾವದಿಂದ ಅವರು ಮಾಡಿ ಇಟ್ಟಂತಹ ಅಥವಾ ಅವರಿಗೆ ನಾವು ಈಗಾಗಲೇ ಸೆರೆ ಹಿಡಿದಂತಹ ಆ ಚಿತ್ರಗಳನ್ನು ನಾವು ತಮಗೆ ಪ್ರದರ್ಶನ ಮಾಡ್ತಾ ಇದ್ದೇವೆ. ಈ ಹವ್ಯಾಸ ಬಂದಿದ್ದು ಹೇಗೆ?
ಸರ್, ಇದು ನಮ್ಮ ಮಾಮಾರಿ ಅವರ ಹರಿಹರದಲ್ಲಿ ಅವ್ರ ಹತ್ರ ನಾನು ಕಲಿಯೋಕ್ಕಂತ ಹೋಗಿದ್ದೆ.
ಅವ್ರ ಹೆಸರೇನು?
ಅವರು ಜಯಕುಮಾರ್ ಸಾನ್ಕೆ ಅಂತಂದು. ಅವರಿಂದ ನಾನು ಈಗ ಕಲ್ತಿದ್ದೀನಿ ಸರ್.
ಅವ್ರೇನು ಉದ್ಯೋಗ ಮಾಡ್ತಾರೆ?
ಅವರು ಟ್ಯಾಟೂ ಆರ್ಟಿಸ್ಟ್ ಇದ್ದಾರೆ ಸರ್ ಹರಿಹರದಲ್ಲಿ.
ಹ್ಞೂ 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 ಹ್ಞೂ
ಅವರು ಕೈಲೇ ಮಾಡೋದು ಅಷ್ಟೇ ಹೇಳಿದರು. ಅವರು ಮೌತ್ ಆರ್ಟಿಸ್ಟ್ ಅದಾರೆ ಸರ್, ನಂಬರ್ 1 ಅದಾರು.
ಹ್ಞೂ ಹ್ಞೂ ಹ್ಞೂ
ಅವ್ರು ಸೇಮ್ ನಾನು ಮಾಡ್ಬೋದಲ್ಲ ಅಂತಂದು ನಾನು ಟ್ರೈ ಮಾಡಿದೆ ಸರ್. ರಿಸಲ್ಟ್ ಚೆನ್ನಾಗಿ ಬಂತು.
ಚೆನ್ನಾಗಿ ಬಂತು.
ಹಾಂ ಸರ್.
ಇದಕ್ಕೆ ಜನ ಪ್ರೋತ್ಸಾಹ ಕೊಡ್ತಾಯಿದ್ರು.
ಹಾಂ ಸರ್.
ಹೀಗಾಗಿ ಈ ವಿಷಯ ನಮಗೆ ತಿಳಿದಾಗ ನಾವೇನೈತಿ ಅವರ ಸಂದರ್ಶನಕ್ಕೆ ಏನೈತಿ ಕರೆದುಬಿಟ್ಟೆವು. ಅಂತಂದ್ರೆ ಈಗ ಮುಂದೆ ಹವ್ಯಾಸ ಇನ್ನು ಏನು ಮಾಡಬೇಕು ಅನ್ನುವಂಥದ್ದಿದೆ.
ಈ ಮುಂದೆ ಸರ್ ಈಗ ಟ್ಯಾಟೂನು ಸ್ವಲ್ಪ ಕಲ್ತಿದ್ದೀನಿ ಸರ್. ಇನ್ನೊಂದು 2 ತಿಂಗಳಿದೆ ನಾನು ಟ್ರೈನಿಂಗ್, ಟ್ಯಾಟೂ ಟ್ರೈನಿಂಗ್.
ಹ್ಞೂ ಹ್ಞೂ
ಅದಾದ್ಮೇಲೆ ಟ್ಯಾಟೂನು ಕಲಿತಾ ಇದನ್ನು ಮುಂದುವರ್ಸ್ಕೊಂಡು ಪೇಂಟಿಂಗು, ಬ್ಲಡ್ ಆರ್ಟು ಎಲ್ಲ ಮಾಡ್ಬೋದು ಅಂತ ಮಾಡ್ತೀನಿ.
ಹ್ಞೂ ಹ್ಞೂ ಅಂದರೆ ಇನ್ನೂ ಕಲಿಯುವ ಹಂತದಲ್ಲಿ ಇದ್ದೀರಿ ಅನ್ನಂಗಾಯ್ತು, ಹೌದಲ್ಲ?
ಹಾಂ ಸರ್.
ಈ ಕಲಿಕೊಂದು ಮಾಡ್ತಾಯಿದ್ದಾರೆ.
ಕಲ್ಕೊಂತ ಮಾಡ್ತಾಯಿದ್ದೀನಿ ಸರ್. ಹಾಂ.
ಆದರೂ ಏನೈತಿ ಈ ಕಲಿಕೆ ಒಳಗೆ ಏನೈತಿ ಇಷ್ಟೊಂದು ಪರಿಣಿತಿ ಹೊಂದಿರಿ ಅಂತಂದ ಮ್ಯಾಗ ಏನೈತಿ ಮುಂದೆ ಜೀವನದಲ್ಲಿ ಒಂದು ತುಂಬ ಒಳ್ಳೆಯ ಆರ್ಟಿಸ್ಟ್ ಆಗಬಹುದು ಅನ್ನುವಂಥದ್ದು ಏನೈತಿ ನಾವು ಕೂಡ ಶುಭ ಹಾರೈಸ್ತೇವೆ.
ಹಾಂ ಸರ್. ಹಾಂ ಸರ್.
ಯಾಕಂತಂದರೆ ನೀವು ಮಾಡಿದಂಥ ಕಲೆ ನೋಡಿದರೆ ಅದಕ್ಕೆ ಟೈಮ್ ಭಾಳ ಹಿಡಿತೈತಿ.
ಹೌದು ಸರ್.
ಆದರೂ ಏನೈತಿ ಸ್ವಲ್ಪ ಸಮಯದಲ್ಲಿ ಈ ಒಂದು ಕಲೆಯನ್ನು ಕರಗತ ಮಾಡಿಕೊಂಡು ಒಂದು ತಮ್ಮದೇ ಆದಂಥ ಒಂದು ಸ್ಥಾನದಲ್ಲಿ ಮುಂದುವರಿಬೇಕು ಅನ್ನುವಂಥ ಪೈಪೋಟಿ ಈಗಾಗಲೇ ತಮ್ಮಲ್ಲಿ ಇದೆ.
ಹಾಂ ಸರ್. ಹಾಂ ಸರ್.
ಅಂತಂದರೆ ನೀವು ಯಶಸ್ಸು ಕಾಣ್ಬೋದು ಅಂತೇಳಿ ಇದಕ್ಕೆ ಪ್ರೋತ್ಸಾಹ ನೀಡಿದಂಥ ವ್ಯಕ್ತಿಗಳು ಯಾರು?
ಸಪೋರ್ಟರ್ಸ್ ಅಂತ ಫಸ್ಟ್ ಆಫ್ ಆಲ್ ರೀ ಹೇಳೋದಂದ್ರೆ ನಮ್ಮ ಪಪ್ಪ ಮಮ್ಮಿ ರೀ, ನಮ್ಮ ತಂಗಿ ರೀ.
ಹ್ಞೂ ಹ್ಞೂ ಹ್ಞೂ
ಅವ್ರು ಬಿಟ್ಟರೆ ಹೇಳ್ಬೇಕಂದ್ರೆ ಅವ್ರು ನಮ್ಗೆ ಕಲಿಸಿದ ಗುರುಗಳು ನಮ್ಮ ಮಾಮಾರು ಬೇಕು ರೀ.
ಹ್ಞೂ ಹ್ಞೂ
ಅವರಿಂದ ರೀ ಮತ್ತು ಓಣ್ಯಾಗ ನಮ್ಗೆ ನನ್ನ ವಿಡಿಯೋ ಇನ್ನಷ್ಟು ಪ್ರಚಾರ ಆಗ್ಬೇಕಂತಂದ್ರೆ ನಮ್ಮ ಕಾಕಾರ್ದು ಇಷ್ಟ ರೀ.
ಹ್ಞೂ ಹ್ಞೂ
ಅಂದ್ರೆ ನಮ್ಮ ಗಣೇಶ್ ಕಾಕಾರ ಅಂತ ಹೇಳಿ ಅವ್ರು ನಮ್ಮ ದೊಡ್ಡ ಮನೆಯವ್ರು, ಅವರು ಪಬ್ಲಿಷ್ ಮಾಡಿದ್ರು ಓಣ್ಯಾಗ.
ಹ್ಞೂ ಹ್ಞೂ
ಅವರಿಂದ ಅವ್ರದ್ದು ಸ್ವಲ್ಪ ಸಪೋರ್ಟ್ ಐತಿ ನಮ್ಗೆ.
ಸಪೋರ್ಟ್ ಹೆಚ್ಚು.
ಹಾಂ ಸರ್.
ಆ ಥರ ಸ್ನೇಹಿತರು ಕೂಡ ಸಪೋರ್ಟ್.
ಹಾಂ, ಸ್ನೇಹಿತರದು ಅವ್ರದ್ದು ರೀ ಐತ್ರಿ.
ಹಾಂ ಹಾಂ.
ಅವರಿಂದನೇ ಇಲ್ಲಿ ಬಂದಿದ್ದು ರೀ.
ಈಗೇನೈತಿ, ಈಗ ಸೀಮಿತವಾದಂತಾಯಿತು. ಇನ್ನು ಅದಕ್ಕೆ ಅನ್ಲಿಮಿಟೆಡ್ ಯಾಕೆ ಈಗ? ಯಾಕಂದ್ರೆ ನಮ್ಮ ವಿಡಿಯೋ ಪ್ರಕಾರ ಏನೈತಿ ಎಲ್ಲರೂ ನೋಡ್ತಾರೆ, ಹೆಚ್ಚಿಗೆ ಪರಿಚಯ ಆಗ್ತೈತಿ, ಪಬ್ಲಿಸಿಟಿ ಹೆಚ್ಚಾಗ್ತೈತಿ.
ಹಾಂ ಸರ್. ಹಾಂ
ಜೊತೆಗೆ ಜನರು ಎಲ್ಲರೂ ಏನೈತಿ ನಿಮ್ಮನ್ನು ಗುರುತಿಸ್ಕೋತಾರೆ.
ಹಾಂ ಸರ್.
ಆದರೆ ಪ್ರತಿಯೊಬ್ಬ ಮನುಷ್ಯನಲ್ಲಿ ಒಂದಿಲ್ಲ ಒಂದು ರೀತಿಯ ಕಲೆ ಇದ್ದೇ ಇರುತ್ತದೆ. ಆದರೆ ಈಗ ನಮ್ಮ ಪ್ರದೀಪ್ ಅವರು ಇದನ್ನು ಹೊರಹಾಕಿ ಜನರಿಗೆ ತೋರಿಸಿದಾಗ ಅವರಲ್ಲಿ ಏನಿದೆ ಅನ್ನುವಂಥದ್ದು ಏನೈತಿ ಒಂದು ಕಂಡು ಬರ್ತಾ ಇದೆ. ಅದೇ ರೀತಿಯಾಗಿ ಪ್ರತಿಯೊಬ್ಬನಲ್ಲಿಯೂ ಒಂದೊಂದು ಕಲೆ ಇದೆ. ಅದನ್ನು ಏನೈತಿ ಅಲ್ಲೇ ಅದುಮಿ ಇಟ್ಟರೆ ಅಷ್ಟಕ್ಕೆ ಮುಗಿದು ಹೋಗುತ್ತದೆ. ಅದನ್ನು ನೀವು ಪ್ರಚಾರದ ರೂಪವಾಗಿ ಅಥವಾ ಇನ್ನೂ ಜಗತ್ತಿಗೆ ತೋರಿಸಿದರೆ ನಿಮ್ಮಲ್ಲಿ ಇದ್ದಂತಹ ಸಾಹಸ ಅದು ಏನೈತಿ ಜನರ ಮುಂದೆ ಬರುತ್ತದೆ. ನಿಮಗೆ ಜನರು ಗುರುತಿಸುತ್ತಾರೆ. ಒಂದಿಲ್ಲ ಒಂದು ರೀತಿಯಿಂದ ಈ ಪರಿಚಯ ಅದು ಮನುಷ್ಯನಿಗೆ ಒಂದು ಉತ್ಸಾಹ ನೀಡುತ್ತದೆ.
ಹಾಂ ಸರ್.
ಅದೇ ರೀತಿ ಯಾಕಂತಂದ್ರೆ ಈಗ ನಮ್ಮ ಕಾರ್ಯಕ್ರಮಕ್ಕೆ ಬಂದು ತಾವು ಅನೇಕ ವಿಡಿಯೋಗಳನ್ನು ಕೂಡ ಕೊಟ್ಟಿದ್ದೀರಿ.
ಹಾಂ ಸರ್.
ಅದನ್ನು ನಾವು ಈಗ ಪ್ರೇಕ್ಷಕರಿಗೆ ತೋರಿಸ್ತಾ ಇದ್ದೇವೆ.
ಹಾಂ ಸರ್.
ತಮ್ಮ ಅಮೂಲ್ಯವಾದಂಥ ಸಮಯ ಕೊಟ್ಟು ನಮ್ಮ ಈ ಕರೆಗೆ ಓಗೊಟ್ಟು ಪರಿಚಯ ನೀಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು.
ಧನ್ಯವಾದಗಳು ಸರ್.
ಪ್ರಿಯ ವೀಕ್ಷಕರೇ, ಮಕ್ಕಳನ್ನು ಪ್ರೀತಿಸಿ, ಹಿರಿಯರನ್ನು ಗೌರವಿಸಿ. ವಂದನೆಗಳು.